Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ರೆಡ್ಡಿ ನಡಕ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಂದರೆ ಇಡಿ ಭಾರತದಲ್ಲಿ ನಡೆಯುವ ಆರ್ಥಿಕ ಅಪರಾಧಗಳ ತನಿಖೆ ನಡೆಸಲು ಈ ಜಾರಿ ನಿರ್ದೇಶನಾಲಯವನ್ನು ರಚಿಸಲಾಗಿತ್ತು. ಆದರೆ ಈ ಜಾರಿ ನಿರ್ದೇಶನಾಲಯ ಅನ್ನೋದು ಈಗ ಆರ್ಥಿಕ ಅಪರಾಧಗಳ ಬಗ್ಗೆ ತನಿಖೆ ನಡೆಸುವ ಕೇಂದ್ರದ ತನಿಖಾ ದಳವಾಗಿ ಉಳಿದಿಲ್ಲ. ಅದು ಈಗ ಕೇಂದ್ರ ಸರ್ಕಾರದ ರಾಜಕೀಯ ದಾಳವಾಗಿ ಬದಲಾಗಿದೆ. ವಿರೋಧ ಪಕ್ಷಗಳ ಮೇಲೆ ಮೋದಿ ಸರ್ಕಾರ ಚೂ ಬಿಡುವ ಸಾಧನವೇ ಇಡಿ ಅಂತಾಗಿದೆ. ಇಡಿ ಅನ್ನೋದು ಈಗ ಮೋದಿ ಸರ್ಕಾರದ ಬೇಟೆ ನಾಯಿಯಾಗಿ ಕೆಲಸ ಮಾಡ್ತಿದೆ ಎಂಬ ಆರೋಪ ಕೂಡ ಇದೆ. ಇದೇನು ಕೇವಲ ಆರೋಪ ಅಂತ ತಳ್ಳಿ ಹಾಕುವಂಥದ್ದಲ್ಲ. ವಿರೋಧ ಪಕ್ಷಗಳನ್ನ ಹಣಿಯಲು ಇಡಿಯನ್ನ ಬಳಕೆ ಮಾಡ್ತಿರೋದು ಕಣ್ಣಿಗೆ ರಾಚುತ್ತೆ. Rahul Gandhi ಅವರಿಂದ ಹಿಡಿದು SDPI ರಾಷ್ಟ್ರಾಧ್ಯಕ್ಷ ಎಂ ಕೆ ಫೈಜಿಯವರೆಗೆ ನಡೆದ ಇಡಿ ದಾಳಿಗಳೆಲ್ಲವೂ ರಾಜಕೀಯ ದುರುದ್ದೇಶದ ದಾಳಿಗಳೇ ಆಗಿದೆ. ನಿಮಗೆ ನೆನಪಿರ್ಬೋದು, ಎರಡ್ ಸಾವಿರದ ಹದಿನೇಳರಲ್ಲಿ ಇಡಿಯವರು ನಮ್ಮ ಈಗಿನ D C M D K Shivakumar ಅವರ ಮೇಲೆ ದಾಳಿ ನಡೆಸಿದ್ರು. ಆ ದಾಳಿ ನಡೆದಿದ್ದು ಗುಜರಾತಿನಲ್ಲಿ ರಾಜ್ಯಸಭಾ ಚುನಾವಣೆ ನಡೆಯುವ ಹೊತ್ತಿನಲ್ಲಾಗಿತ್ತು. ಗುಜರಾತಿನಲ್ಲಿ ಆಪರೇಷನ್ ಕಮಲಕ್ಕೆ ಸೆಡ್ಡು ಹೊಡೆದು ಅಹ್ಮದ್ ಪಟೇಲ್ ಅವರನ್ನ ಗೆಲ್ಲಿಸಲು ಪಣತೊಟ್ಟು ನಿಂತಿದ್ದ ಡಿಕೆಶಿ ಅಲ್ಲಿನ Congress ಶಾಸಕರನ್ನ ಕರೆತಂದು ಬೆಂಗಳೂರಿನಲ್ಲಿ ಸುರಕ್ಷಿತವಾಗಿಟ್ಟಿದ್ರು. ಆ ಸಿಟ್ಟಲ್ಲಿ ಮೋದಿ ಸರ್ಕಾರ ಡಿಕೆಶಿ ಮೇಲೆ ಇಡಿಯನ್ನ ಚೂ ಬಿಟ್ಟಿತ್ತು ಎಂಬ ಆರೋಪ ಇದೆ. ಅಂದು ಇಡಿಯವರು ಡಿಕೆಶಿ ಮೇಲೆ ಅಕ್ರಮ ಹಣ ವರ್ಗಾವಣೆ ಪ್ರಕರಣ ದಾಖಲಿಸಿಕೊಂಡಿದ್ರು. ಆ ಕೇಸ್ನಲ್ಲಿ ಡಿಕೆಶಿ ತಿಹಾರ್ ಜೈಲು ಕೂಡ ಸೇರಿದ್ರು. ಆದರೆ ಆ ಪ್ರಕರಣದಲ್ಲಿ ಯಾವುದೇ ಹುರುಳಿಲ್ಲ ಅಂತ ಈ ದೇಶದ ಸುಪ್ರೀಂ ಕೋರ್ಟೇ ಆ ಪ್ರಕರಣವನ್ನ ರದ್ದು ಮಾಡಿದೆ. ಈಗ SDPI ರಾಷ್ಟ್ರಾಧ್ಯಕ್ಷರನ್ನ ಇಡಿ ತನ್ನ ಬಲೆಗೆ ಹಾಕಿಕೊಂಡಿದೆ. ಇದು ಕೂಡ ಸೇಮ್ ಕೇಸ್, ಅದೇ ಅಕ್ರಮ ಹಣ ವರ್ಗಾವಣೆ ಆರೋಪ ಹೊರಿಸಲಾಗಿದೆ. ನಿಷೇಧಿತ ಪಿಎಫ್ಐ ಸಂಘಟನೆ ಜೊತೆ ಲಿಂಕ್ ಮಾಡಿ SDPI ರಾಷ್ಟ್ರಾಧ್ಯಕ್ಷ ಎಂ ಕೆ ಫೈಜಿ ವಿರುದ್ಧ ಪಿಎಂಎಲ್ ಆಕ್ಟ್ ಅಡಿ ಕೇಸ್ ದಾಖಲಿಸಿ ಅವರನ್ನ ಬಂಧಿಸಿ ಜೈಲಿಗೆ ಅಟ್ಟಿದ್ದಾರೆ. ಇದು ವಕ್ಫ್ ಹೋರಾಟವನ್ನ ತಡೆಯಲು ಮೋದಿ ಸರ್ಕಾರ ಮಾಡಿರುವ ರಾಜಕೀಯ ಪಿತೂರಿ ಮತ್ತು ಸೇಡಿನ ರಾಜಕಾರಣ ಅನ್ನೋದು SDPI ಅವರ ಆರೋಪ. ಆರೋಪದಲ್ಲಿ ಸತ್ಯಾಂಶ ಕೂಡ ಇದೆ. ಯಾಕಂದ್ರೆ ಮೋದಿ ಸರ್ಕಾರದ ವಕ್ಫ್ ತಿದ್ದುಪಡಿ ಮಸೂದೆ ವಿರುದ್ಧ ಇಡೀ ದೇಶದಲ್ಲಿ SDPI ರಸ್ತೆಗಿಳಿದು ಹೋರಾಟ ನಡೆಸ್ತಾ ಇದೆ. ಈ ಹೋರಾಟವನ್ನ ಹತ್ತಿಕ್ಕಲು ಮೋದಿ ಸರ್ಕಾರ ಅದರ ರಾಷ್ಟ್ರಾಧ್ಯಕ್ಷರನ್ನ ಬಂಧಿಸಿ ಜೈಲಿಗೆ ಅಟ್ಟಿರ್ಬೋದು. ಹೀಗೆ ಮಾಡುವ ಮೂಲಕ ಉಳಿದವರನ್ನ ಭಯಪಡಿಸಿ ವಕ್ಫ್ ತಿದ್ದುಪಡಿ ಮಸೂದೆ ವಿರುದ್ಧ ಹೋರಾಟ ನಡೆಯದಂತೆ ಮಾಡುವ ಉದ್ದೇಶವೂ ಇರಬಹುದು.
ಡಿಕೆಶಿ ಮತ್ತು ಎಂ ಕೆ ಫೈಝಿ ಪ್ರಕರಣ ಮಾತ್ರ ಅಲ್ಲ, ಈ ಜಾರಿ ನಿರ್ದೇಶನಾಲಯ ಮಾಡಿರುವ ರೇಡ್ಗಳ ಪೈಕಿ ತೊಂಬತ್ತ ಐದು ಪರ್ಸೆಂಟ್ ದಾಳಿಗಳು ನಡೆದಿರುವುದು ವಿರೋಧ ಪಕ್ಷಗಳ ನಾಯಕರ ಮೇಲೆ ಅನ್ನೋದು ಅಂಕಿಅಂಶಗಳೇ ತಿಳಿಸ್ತಾ ಇದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿಯವರು ಪ್ರಧಾನಿ ಆದ್ಮೇಲೆ ಜಾರಿ ನಿರ್ದೇಶನಾಲಯ ನೂರ ಇಪ್ಪತ್ತಕ್ಕೂ ಅಧಿಕ ರಾಜಕೀಯ ನಾಯಕರ ಮೇಲೆ ದಾಳಿ ಮಾಡಿದೆ. ಅವರ ಪೈಕಿ ನೂರ ಹದಿನೈದಕ್ಕೂ ಹೆಚ್ಚಿನ ರಾಜಕೀಯ ನಾಯಕರು BJP ಯ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಅದರಲ್ಲಿ ತುಂಬಾ ಜನರನ್ನ ಇಡಿ ಜೈಲಿಗೂ ಕಳಿಸಿದೆ. ದೆಹಲಿ ಸಿಎಂ ಆಗಿದ್ದ ಅರವಿಂದ್ ಕೇಜ್ರಿವಾಲ್, ಜಾರ್ಖಂಡ್ ಸಿಎಂ ಆಗಿದ್ದ ಹೇಮಂತ್ ಸೊರೇನ್, ಮಹಾರಾಷ್ಟ್ರದ ಸಚಿವರಾಗಿದ್ದ ನವಾಬ್ ಮಲಿಕ್, ಆಪ್ ಸಂಸದ ಸಂಜಯ್ ಸಿಂಗ್, ಶಿವಸೇನೆಯ ಸಂಜಯ್ ರಾವತ್, ಕೆಸಿಆರ್ ಅವರ ಮಗಳು ಕವಿತಾ, ಹೀಗೆ ಇಡಿ ಅವರು ಬೇಟೆಯಾಡಿದ ವಿಪಕ್ಷ ನಾಯಕರ ಸಂಖ್ಯೆ ದೊಡ್ಡದಿದೆ. ಅಲ್ಲದೆ Rahul Gandhi ಸೇರಿದಂತೆ ದೊಡ್ಡ ದೊಡ್ಡ ವಿಪಕ್ಷ ನಾಯಕರಿಗೆ ಇಡಿ ಕಾಟ ಎದುರಾಗಿತ್ತು. ಇನ್ನೊಂದೆಡೆ BJP ನಾಯಕರು ಮತ್ತು ಅದರ ಮಿತ್ರ ನಾಯಕರು ಜಾರಿ ನಿರ್ದೇಶನಾಲಯದಿಂದ ಸೇಫ್ ಆಗಿದ್ದಾರೆ. ಕೇಂದ್ರದಲ್ಲಿ ಮತ್ತು ದೇಶದ ಬಹುತೇಕ ರಾಜ್ಯಗಳಲ್ಲಿ BJP ಅಧಿಕಾರದಲ್ಲಿದ್ದರೂ ಅಲ್ಲಿ ನಡೆಯುವ ಅಕ್ರಮಗಳು ಇಡಿ ಕಣ್ಣಿಗೆ ಕಾಣೋದೇ ಇಲ್ಲ. ಅಲ್ಲದೆ BJP ಮತ್ತು ಎನ್ ಡಿ ಎ ಸೇರುವ ನಾಯಕರ ಇಡಿ ಕೇಸ್ಗಳು ಕೂಡ ಖುಲಾಸೆಯಾಗತ್ತೆ. BJP ಸೇರಿದ ಅಸ್ಸಾಮಿನ ಹೇಮಂತ್ ಬಿಸ್ವಾ ಶರ್ಮಾ, ಬಂಗಾಳದ ಸುವೇಂದು ಅಧಿಕಾರಿ ಇಡಿ ಬಲೆಯಿಂದ ಬಚಾವಾಗಿದ್ದಾರೆ. ಮಹಾರಾಷ್ಟ್ರದ ಡಿಸಿಎಂ ಅಜಿತ್ ಪವಾರ್ ಕೂಡ ಎನ್ ಡಿ ಎ ಕೂಟ ಸೇರಿ ಇಡಿ ಬಲೆಯಿಂದ ತಪ್ಪಿಸಿಕೊಂಡ್ರು. ಹೀಗೆ ಇಡಿ ಅಂದ್ರೆ ಅದು ಆಳುವ ಕೇಂದ್ರ ಸರ್ಕಾರದ, ಮೋದಿ ಸರ್ಕಾರದ ರಾಜಕೀಯ ದಾಳ ಎಂಬುದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ನೀವು ಮೂಡ ಪ್ರಕರಣವನ್ನ ನೋಡಿ, ಅದರಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಸಂಬಂಧಿಸಿ ಯಾವುದೇ ಅಕ್ರಮ ಹಣ ವರ್ಗಾವಣೆಯಾಗಿರುವ ಆರೋಪ ಇಲ್ಲ. ಆದರೂ ಮೂಡ ಪ್ರಕರಣದಲ್ಲಿ ಇಡಿ ಬಂದು ಕೇಸ್ ದಾಖಲಿಸಿಕೊಂಡಿದೆ, ಸಿದ್ದರಾಮಯ್ಯ ಮೇಲೆ ಒಂದು ತೂಗುಗತಿ ಇಟ್ಟಿದೆ. ಆದರೆ BJP ಶಾಸಕರಾಗಿದ್ದ ಮಾಡಲ್ ವಿರೂಪಾಕ್ಷರ ಮನೆಯಲ್ಲಿ ಕಂತೆ ಕಂತೆ ಕೋಟಿಗಟ್ಟಲೆ ನೋಟು ಪತ್ತೆಯಾದರೂ ಆ ಕಡೆ ಇಡಿ ಅವರು ತಲೆ ಹಾಕಲ್ಲ, ಯಾವ ಕೇಸು ದಾಖಲಿಸಲ್ಲ. ಹಾಗಾಗಿ ಈ ಜಾರಿ ನಿರ್ದೇಶನಾಲಯ ಸ್ವಲ್ಪವೂ ವಿಶ್ವಾಸಾರ್ಹತೆ ಉಳಿಸ್ಕೊಂಡಿಲ್ಲ. ವಿಶ್ವಾಸಾರ್ಹತೆ ಇಲ್ಲದ ಒಂದು ಸಂಸ್ಥೆ ಏನೇ ಮಾಡಿದ್ರೂ ಅದಕ್ಕೆ ಮನ್ನಣೆ ಇರಲ್ಲ. ಇಡಿ ಹೊರಿಸುವ ಆರೋಪಗಳನ್ನ ಈ ದೇಶದ ಜನರು ಯಾರು ನಂಬೋದಿಲ್ಲ. ಇಡಿ ಎಲ್ಲಾದರೂ ದಾಳಿ ನಡೆಸಿದ್ರೆ ಆ ದಾಳಿ ರಾಜಕೀಯ ದುರುದ್ದೇಶದಿಂದ ಕೂಡಿದೆ ಅನ್ನೋದನ್ನ ಜನರೇ ಹೇಳ್ತಾರೆ. ಇಡಿ ಏನಾದರೂ ಆರೋಪ ಹೊರಿಸಿದರೆ ಆ ಆರೋಪಗಳು ಕೂಡ ಸುಳ್ಳು, ಅದೆಲ್ಲ ರಾಜಕೀಯ ಸೇಡಿನ ಭಾಗ ಎಂದು ದೇಶದ ಜನರು ಮಾತಾಡುವಂತಾಗಿದೆ. ಇಂತಹ ಹೀನಾಯ ಸ್ಥಿತಿ ಜಾರಿ ನಿರ್ದೇಶನಾಲಯಕ್ಕೆ ಬರಬಾರ್ದಿತ್ತು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.